ಇದುವೇ ಮುಡುಕುತೊರೆ ನೋಡ್ಕೊಳ್ಳಿ. ಶ್ರೀ ಕ್ಷೇತ್ರ ಕಲ್ಲು ಮಠ, ಕಾಯಕ ಕೆಲಸ, ಮುಡುಕುತೊರೆ, ಟಿ ನರಸೀಪುರ, ಮೈಸೂರು ಜಿಲ್ಲೆ. ಇದು ಅದು ಇಲ್ಲಿ ಕಲ್ಲು ಮಠ ಅಂತ ಇದೆ ಅಂತೆ. ಓಕೆ, ಮುಡುಕುತೊರೆ ದೇವಸ್ಥಾನದವರೆಗೆ ಈ ವಿಡಿಯೋನ ಅರ್ಪಣೆ ಮಾಡ್ತೀನಿ. ದಯವಿಟ್ಟು ವೀಕ್ಷಣೆ ಪಡೆಯಿರಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಬೇಡಿ. ಮುಡುಕುತೊರೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವರು ನೆಲೆಸಿರುವ ಪವಾಡ ಪುಣ್ಯಕ್ಷೇತ್ರ. ನಾನೊಂದು ವಿಡಿಯೋ ಪ್ಲೇ ಮಾಡ್ತೀನಿ ಬಂಧುಗಳೇ, ಏನು ಮಿಲಿಯನ್ ಮಿಲಿಯನ್ ಗಟ್ಟಲೆ ಜನ ನೋಡ್ತಾರೆ, ಭಾಳ ಖುಷಿಯಾಗುತ್ತೆ. ಮಿಲಿಯನ್ ಮಿಲಿಯನ್ ರೀಚ್ ಆಗಿದೆ. ಇದುವೇ ಮುಡುಕುತೊರೆ ಪವಾಡ ಪುಣ್ಯಕ್ಷೇತ್ರ. ಸೊ ಸಾಕ್ಷಾತ್ ಮಲ್ಲಿಕಾರ್ಜುನ ಸ್ವಾಮಿಗಳು ನೆಲೆಸಿರ್ತಕ್ಕಂಥ ಕ್ಷೇತ್ರ. ಇಲ್ಲಿ ವಿಶೇಷ ಏನಪ್ಪ ಅಂದರೆ ಜಾತ್ರೆ ಇದೆ ಅಂತೆ ಇನ್ನೊಂದು 2-3 ದಿನದಲ್ಲಿ. ನೋಡಿ, ಸ್ವಾಮಿಯವರ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯ ನಡೀತೈತೆ. ಮೇಲ್ಗಡೆ ಒಂದಷ್ಟು ಕೆಲಸ ಕಾಮಗಾರಿಗಳು ಬಹಳ ಅದ್ಧೂರಿಯಾಗಿ ಬಿರುಸಿನಿಂದ ಸಾಗ್ತಾ ಇದೆ. ಇಲ್ಲಿ ನಾವು ಅಂದುಕೊಂಡಂಗೆ ಈ ಪುಣ್ಯಕ್ಷೇತ್ರದಲ್ಲಿ ಬಂದು ಈ ನದಿನಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಭಕ್ತಾದಿಗಳು ಬಂದು ಇಲ್ಲಿ ಸ್ನಾನ ಮಾಡಿ ತದನಂತರ ನೋಡಿ ಹಿಂಗೊಂದು ರೌಂಡ್ ಹೋಗಿ ಹಿಂಗೆ ಬಳಸ್ಕೊಂಬಂದ್ಬಿಡ್ತೀನಿ ನೋಡ್ಕೊಳ್ಳಿ. ಸರ್ಕಲ್ಗೆ ಹೋಗುತ್ತೆ. ಈ ನದಿನಲ್ಲಿ ಸ್ನಾನ ಮಾಡಿಕೊಂಡು ಭಕ್ತಾದಿಗಳು ಸ್ವಾಮಿಯವರ ದರ್ಶನವನ್ನು ಪಡಿತಕ್ಕಂಥದ್ದು ಒಂದು ಪದ್ಧತಿ. ಅಪ್ಪ ಅಣ್ಣ ಸ್ಟ್ರೈಟ್ ಹೋಯ್ತಾರೆ ಅನ್ಕೊಂಡ್ರೆ ಇದಕ್ಕಿದೆಲ್ಲ ಎಡಗಡೆ ಹೊಡೆದು ಬಿಡೋದ. ಅಪ್ಪ ಹುಷಾರಾಗಿರ್ಬೇಕು ಸ್ವಾಮಿ. ನೋಡಿ, ಹಾಂ, ಇಲ್ಲಿ ಸ್ನಾನ ಮಾಡೋಕ್ಕೊಂಥರ ಭಾಳ ಚೆನ್ನಾಗಿದೆ. ನಾನು ಇಲ್ಲೆಲ್ಲ ಬಂದು ನೀರಲ್ಲೆಲ್ಲ ಮುಳುಗ್ತಿದ್ದೆ. ಸೊ ಒಂದಷ್ಟು ದೂರ ಹೋಗಿ ಒಂದು ಕ್ಲಿಪ್ ತಕೊಂಡು ವಾಪಸ್ ಬರ್ತೀನಿ. ಓ, ಆ ಕಡೆ ಏನೋ ರೆಸಾರ್ಟ್ ಏನೋ ಇದೆ ಗುರು, ಆ ಕಡೆ ಭಾಳ ಸಖತ್ತಾಗಿದೆ ಆ ಕಡೆ. ಹಾಂ, ಅದೇನೋ ರೆಸಾರ್ಟ್ ಇರಬೇಕು ಬಹುಶಃ. ಹಾಂ, ಸ್ವಲ್ಪ ಹಣವಂತರು ಸುಮ್ಮನೆ ಜೀವನನ ನಶಿಸೋದ್ರ ಬದಲು ಬಂದು ಇಲ್ಲೆಲ್ಲ ಖರ್ಚು ಮಾಡ್ರಿ, ಚೆನ್ನಾಗೆ ತಿಂದು ಗಿಂದು ನೀವೇನೇನೋ ಬದುಕಲ್ಲಿ ಏನೇನೋ. ಅಲ್ಲಿ ನೋಡ್ರಿ, ಅಲ್ಲೊಂದು ರೆಸಾರ್ಟ್ ಏನೋ ಇದೆ.
ಬದುಕನ್ನು ವ್ಯಯವಾಗಿ ಬಿಡಬೇಡಿ, ಬಂದಿಲ್ಲಿ ನಿಮ್ಮ ಜೀವನವನ್ನು ಅದ್ಧೂರಿಯಾಗಿ ಸಾಗಿಸಿ. ಹಣವಂತರಿಗೆ ಹೇಳ್ತಿರೋದು, ನಮ್ಮಂಥವ್ರು ಬೇಡ. ನಮ್ಮಂಥವರು ಜೀವನ ನಡೆಸೋದೇ ಕಷ್ಟ. ಅಲ್ಲಿ ನೋಡ್ರಿ ಸ್ವಾಮಿಯವರ ಗೋಪುರ ಏನು ಅದ್ಧೂರಿಯಾಗಿ ಕಾಣಿಸ್ತೈತೆ. ಹಾ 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 ನೋಡ್ರಿ, ನನ್ನ ಮೊಬೈಲಲ್ಲಿ ನಾನೊಂದು ಝೂಮ್ ಹಾಕ್ತೀನಿ ನೋಡ್ಕೊಳ್ಳಿ, ಹೆಂಗೆ ಕಾಣಿಸುತ್ತೆ ಅಂದರೆ ಚಿಂದಿಯಾಗಿ ಒಂದು ಫೋಟೋ ಹೊಡಿತೀನಿ ನೋಡ್ರಿ. ಹಾಂ, ಮೊಬೈಲಲ್ಲಿ ಝೂಮ್ ಹಾಕ್ತೀನಿ, ಅದು ಇದು ಈ ಕ್ಯಾಮ್ರಕ್ಕೂ ಕಾಣ್ಬೇಕು ಆ ರೀತಿ ಹಾಕ್ತೀನಿ ನೋಡಿ. ಎಸ್ ನೋಡಿ ಹವೀಸ್ ಹೇಗಿದೆ? ಹಾಂ ನೋಡ್ರಿ, ಚೆನ್ನಾಗಿದೆಯಾ? ಸೂಪರ್. ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿಯವರ ದೇವಸ್ಥಾನದ ಒಂದು ವ್ಯೂವನ್ನು ನನ್ನ ಮೊಬೈಲ್ ಕ್ಯಾಮರಾದಲ್ಲಿ ಚಿತ್ರೀಕರಣ ಮಾಡಿಲ್ಲ, ಚಿತ್ರವನ್ನು ತೆಗೆದುಕೊಂಡಿದ್ದೀನಿ. ಈ ರೀತಿ ನೋಡ್ಲಿಕ್ಕೆ ಸಿಗುತ್ತೆ. ಬಂದವರೆಲ್ಲ ಇಲ್ಲಿ ಸ್ನಾನ ಮಾಡ್ತಾರೆ. ತದನಂತರ ಇಲ್ಲಿ ಪೂಜೆ ಸಾಮಾನುಗಳೆಲ್ಲ ತಗೊಂಡು ಹೋಗಿ ಸ್ವಾಮಿಯವರ ಸನ್ನಿಧಿಗೆ ಹೋಗ್ತಾರೆ, ದರ್ಶನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಾರೆ. ಇಲ್ಲಿ ಅರ್ಚಕರು ನನಗೆ ತುಂಬ ಆಪ್ತರು ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕೆ ಅಂತಂದರೆ ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋ ಬಿಟ್ಟಿದ್ದೆ, ಸಿಕ್ಕಾಪಟ್ಟೆ ವ್ಯೂಸ್ ಬಂದ್ಬಿಡ್ತು, million million views last time ಬಿಟ್ಟಿದ್ದಂತಹ ವೀಡಿಯೋದಲ್ಲಿ. ಸೊ ಅರ್ಚಕರು ನಾನು ನೋಡಿದ್ರೆ ಖಂಡಿತವಾಗ್ಲೂ ಗುರುತಿಸ್ತಾರೆ. ಸೊ ಈ ವಿಡಿಯೋನ ಅರ್ಪಣೆ ಮಾಡಿರ್ತೀನಿ. ಓಕೆ, ಒಂದ್ಸಲ ಭೇಟಿನೂ ನೀಡ್ತೀನಿ. ಇಲ್ಲಿ ನಮ್ಮ ಸ್ನೇಹಿತರು ಇಲ್ಲೊಂದು ಈವೆಂಟ್ ಬಂದಿದ್ದಾರೆ. ಸೊ ಅವರು ಬಂದು ನಮ್ಮ ಶಿವ ಆಡಿಯೋ ಸಂಸ್ಥೆಯವರು, ನಮ್ಮ ಪ್ರೊಡ್ಯೂಸರ್ ಅವರು. ಸೊ ಅವರು ಇಲ್ಲೊಂದು ಈವೆಂಟ್ ಬಂದಿದ್ದಾರೆ, ಅದರ ನಿಮಿತ್ತ ಇಲ್ಲಿಗೆ ಬಂದಿದ್ದೀನಿ ನಾನು. ಮಲ್ಲಿಕಾರ್ಜುನ ಸ್ವಾಮಿಯವರ ದೇವಸ್ಥಾನದ ಕೆಳ ಆವರಣವನ್ನು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಶ್ರೀ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ಇದು. ಈ ಕಡೆಯಿಂದ ಹೋದರೆ ಆ ಟೆಂಪಲ್ಗೆ ಹೋಗುತ್ತೆ, ಅರ್ಥ ಆಯ್ತಾ? ಶ್ರೀ ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ. ಸೊ ಹಿಂಗೋದ್ರೆ ಟೆಂಪಲ್ಗೆ ಹೋಗ್ಬೋದು. ವಾಹನಗಳು ಇದೆಲ್ಲ ಊರು.
ನೋಡಿ, ಟೆಂಪಲ್ ಸಂಬಂಧಿತವಾಗಿ ಒಂದು ವಿಡಿಯೋ ಮುಂದಿನ ವಿಡಿಯೋದಲ್ಲಿ ನಾನು ಅರ್ಪಣೆ ಮಾಡ್ತೀನಿ. ಸದ್ಯಕ್ಕೆ ಅರ್ಧ ಗಂಟೆ ಹೋಗ್ತೀನಿ, ಹೋಗಿ ವಿಡಿಯೋನ ಎಂಡ್ ಮಾಡಿ ಮುಂದಿನ ವಿಡಿಯೋ ದಯವಿಟ್ಟು ವೀಕ್ಷಣೆ ಮಾಡಿ. ಇಲ್ಲಿನ ಟೆಂಪಲ್ನ ಒಂದಷ್ಟು ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ಇಲ್ಲಿ ನಮ್ಮ ಶಿವು ಸರ್ ಅವ್ರಿಗೆ ಫೋನ್ ಮಾಡ್ತೀನಿ, ಶಿವ ಆಡಿಯೋ ಸಂಸ್ಥೆಯವರು ಮಾದೇಶ್ ಅವ್ರಿಗೆ ಒಂದು ದೂರವಾಣಿ ಕರೆ ಮಾಡ್ತೀನಿ. ಇಲ್ಲೆಲ್ಲ ನೀಲಗಿರಿ ಮರ ಇದೆ ಬಂಧುಗಳೇ. ನೀಲಗಿರಿ ಮರ ಎಷ್ಟು ಪರಿಮಳ ಬೀರ್ತಾ ಇದೆ ಅಂದರೆ ಇದು ತುಂಬ ಆರೋಗ್ಯದ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಓ, ಜನ ಸುಮಾರಾಗಿ ಅವರೇ ಗುರು. ಎಸ್, ಇಲ್ಲಿ ಯಾರು ನನ್ನ ಗುರ್ತಿಡಿತಾರ? ನಮ್ಮ ಚಂದದವರು 100ಕ್ಕೆ 100% ಪಕ್ಕಾ ಗುರ್ತಿಡಿತಾರ. ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ.